ದೋಸ್ತಿಲೆ, ನಿಕುಲು ಏಪಾಂಡಲ ಯೋಚನೆ ಮಲ್ದಾರ, ಫೆಬ್ರವರಿಡ್ ಪ್ರೇಮಿಗಳ ದಿನಾಚರಣೆ, ಅವಾಯಿನ ಸರಿ ಒರ್ಂಬ ತಿಂಗೊಳ್ಡು ಮಕ್ಕಳ ದಿನಾಚರಣೆ. ದೋಸ್ತಿಲೆ, ದುಂಬು ಶಾಲೆಗ್ ಪೋಪಿನ ಟೈಮುಡು ಕೆಲವೊಂಜಿ ಫೇಮಸ್ ಡೈಲಾಗುಲು ಇತ್ತ. ಐಟ್ ಇತ್ತೆಲ ನೆನಪುಡೊರಿಯುನ ಕೆಲವು ಡೈಲಾಗ್ ಪಂಡ, ನಾಳೆ ರಜೆ ಗೋಲಿ ಬಜೆ, ಚಿತ್ರದುರ್ಗದ ಕಲ್ಲಿನ ಕೋಟೆ ಶಾಲೆಯಲ್ಲಿ ಕೊಡಪಣ ಹೊಟ್ಟೆ, ಮನೋಲಿ ರಡ್ಡ್ ಬಟ್ಟಲು ಉನೋಲಿ, ಮಕ್ಕಳೇ ನಿಮ್ಮ ಬಾಯಿಯೊಳಗೆ ಎಕ್ಕಲೆ. ದೋಸ್ತಿಲೆ, ಇತ್ತೆದ ಕಾಲೊಡು ಆನುಲೆಗ್ಲ ಪೊನ್ನುಲೆಗ್ಲ ಪೊದು ಸೆಟ್ ಆವಂದೆ ಕುಲ್ಲೆರೆ ಮೈನ್ ರೀಸನ್ ದಾದಂದ್ ಪನ್ನಗ, ಕೆಲವು ಜವನೆರ್ ಆಂಟಿನಕ್ಲೆನ ಪಿರವುಡೆ ಪೋವೊಂದುಲ್ಲೆರ್, ಕೆಲವು ಲತ್ತ್ ಪೊನ್ನುಲು ಅಂಕಲ್ನಕ್ಲೆನ ಪಿರವುಡೆ ಪೋವೊಂದುಲ್ಲೆರ್. ದಾಯೆಂದ್ ಅಕ್ಲೆಡ ಕೇನ್ನಗ ಅಕಲ್ನ ಬಾಯಿರ್ದ್ ಬರ್ಪಿನ dialogue, "My life, my rules." ಸಮಸ್ಯೆ ಬನ್ನಗ ಆತ್ಮಹತ್ಯೆ ಮಂತೊನ್ನಕ್ಲೆಗ್ ಎನ್ನೊಂಜಿ ಕೆಬಿ ಪಾತೆರ. ನಿಕ್ಲೆಗ್ ಏಪಾಂಡಲ ಆತ್ಮಹತ್ಯೆ ಮನ್ಪೊಡು ಪಂಡದ್ ಮನಸ್ಸಾಂಡ, ನಿಕಲ್ನ ಮೊಬೈಲ್ ಇಪ್ಪುನಂಚಿನ ದೋಸ್ತಿನ ಫೋಟೋನ್ ತೂಲೆ. ಆ ದೋಸ್ತಿನ ಫೋಟೋನ್ ತೂದು ನಿಕುಲು ಒಂಜಿ ಕ್ಷಣ ಯೋಚನೆ ಮನ್ಪುಲೆ, ಇಂಚಿನ ದೆತ್ತ್ ಪಾಡ್ನ ಮೂಜಿಗಸ್ತಾಯಿನ ನನಲ ಬದುಕುದೆಗೆ, ಯಾನ್ ದಾಯೆ ಸೈಯೊಡು.
ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್, ನಿಮ್ಮ ಹತ್ರ ಒಂದು ಡೌಟ್ ಕೇಳಲಿಕ್ಕಿತ್ತು. ನೋಡಿ, ಈಗ ಪ್ರಕಾಶನ ಮನೆಯ ಪೆರಡೆ ಹೋಗಿ ಸುರೇಶನ ಮನೆಯಲ್ಲಿ ಮೊಟ್ಟೆ ಇಟ್ಟರೆ ಆ ಮೊಟ್ಟೆ ಸುರೇಶನಿಗೆ ಇಲ್ಲ ಪ್ರಕಾಶನಿಗೆ?
ಅಯ್ಯೋ ದೇವ್ರೆ!
ಹಾಂ, ಆ ಮೊಟ್ಟೆ ಪ್ರಕಾಶನಿಗೆ ಸಿಗಬೇಕು ಮೇಡಮ್, ಯಾಕಂದರೆ ಪೆರಡೆ ಅವಂದಲ್ವಾ. ನಾವಿದನ್ನು ಇಲ್ಲಿಗೆ ಸುಮ್ಮನೆ ಬಿಡುವುದಿಲ್ಲ, ನಾವು ಕೇಸ್ ಹಾಕ್ತೇವೆ.
ಏನು ಈ ಸಣ್ಣ ವಿಚಾರನ ದೊಡ್ಡದು ಮಾಡ್ತಾ ಇದ್ರ?
ಎಂತ ಚಿಕ್ಕ ವಿಷಯ ಮೇಡಮ್, ಎಷ್ಟು ಚಂದ ಇತ್ತು ಗೊತ್ತುಂಟ ಮೊಟ್ಟೆ.
ಹ್ಮ್ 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 ಹ್ಮ್
ಕಾರಣ ಉಂಟಲ್ಲ, ಸುರೇಶ ಅಲ್ಲ, ಅವನ ಹೆಂಡತಿ. ಸುರೇಶ ಆದರೂ ಜನ ಆಗ್ಬೋದು, ಆದರೆ ಅವನ ಹೆಂಡತಿ ಉಂಟಲ್ಲ, ಬಜ್ಜಿ ಪೆಟ್ಟುಗಮ್ಮಿ. ಮತ್ತು ತಲೆಯಲ್ಲಿ ಬೊಂಡೆಲ್ಲ ಇಲ್ಲ ಹೆಂಗಸಿದು. ಮೊನ್ನೆ ನಮ್ಮ ಆದಮ್ಮನ ತರಕಾರಿ ಅಂಗಡಿಗೆ ಹೋಗಿ ಸೌತೆಕಾಯಿಯನ್ನು ಕೂಡ ಕಲರ್ ಕಲರಲ್ಲಿ ಕೇಳ್ತಿದ್ದಾರಂತೆ. ಮತ್ತು ಕೆಂಪು ಕಲರಿದ್ದು ಬೀಟ್ರೂಟ್ ಕೊಟ್ಟು ಕಳಿಸಿದ್ದೆವು ಕಲರ್ ಕೇಳಿದ್ದಕ್ಕೆ. ಅಂತ ಒಂದು ಪೆಟ್ಟು.
ಎಷ್ಟಿರ್ಬೇಕು ಈ ಮನುಷ್ಯನಿಗೆ ಎಂತ ಒಂಥರ ರಕ್ತ ಕುದಿಯುತ್ತಪ್ಪ.
ಅದು ಮೊಟ್ಟೆ ಹೋದರೆ ಹೋಗಲಿ ಮೇಡಮ್, ಆದರೆ ಕೋಳಿ ಹೇಗಿತ್ತು ಗೊತ್ತುಂಟ? ಒಂದು ದಪ್ಪ ದಪ್ಪ ಆಗಿ ನೋಡಲಿಕ್ಕೆ ನಿಮ್ಮ ಥರನೇ ಇತ್ತು.
ಓ.
ಬಬಿಯಾ, ಒಂದು ದೋಸೆ ಕಣಲ್ಲ.
ದೋಸೆ ಖಾಲಿ ಅಂಡ್.
ಅವೆಂಚ ದೋಸೆ ಖಾಲಿ?
ಕೋಡೆ ಅನ್ ಲಿಪ್ಸ್ಟಿಕ್ ದೆತ್ತುನ ಪನ್ನಗ ಇರ್ನ ಕೈಟ್ ಕಾಸ್ ಖಾಲಿ ಆಯ್ಜ, ಒಂದು ಲಂಚನೆ.
ಅತ್ಯ, ಈ ಕೊಡೆ ಪಂತ ಟಿಫಿನ್ ಮಾಡ್ಕೊನಾಗ ರಡ್ಡ್ ರಡ್ಡ್ ಆಪ್ಷನ್ ಉಂಡು. ಮೂಲ ಖಾಲಿ ಬಸಳೆ ಕಜಿಪ್ ಮಾತ್ರ ಉಂಡು.
ಆಪ್ಷನ್ ಇತ್ತೆಲ್ಲ ಉಂಡು.
ದಾದ ಆಪ್ಷನ್?
ಬೋಡಂಡ ತಿನ್ನೋಲಿ, ಬೊಡ್ಚಂಡ ಬುಡೋಲಿ.